ನಮಸ್ತೆ
ಸರ್ ನಮಸ್ಕಾರ.
ಇದು ರೀ ನಮ್ಮ ಸಾವ್ಕಾರ ಫೋನ್ ನಂಬರ್ ಕೊಟ್ಟಿದ್ರಿ.
ಹೌದು, ನಿಮ್ಮ ಹೆಸರೇನು?
ನಮ್ಮ ಕುತುಬುದ್ದೀನ್ ಅಬ್ಬಾಸ್ ಅಂತ ಗೋಕಾಕ್. ಒಂದು ಸ್ವಲ್ಪ ಮಗಳ್ದು ಒಂದು ಸಮಸ್ಯೆ ಆಗೈತ್ರಿ.
ಹೌದು, ನಿಮ್ಮ ಮಗಳದ್ದು ನಾನು ನೋಡಿದೆ. ಏನು ಮಗು ಹೆಸರೇನು?
ಆ ಜಯ ಇದು ರೀ, ಸಣ್ಣ ಮಗಳ ಹೆಸರು ರೀ, ಸಣ್ಣ ಸಣ್ಣಾಕಿ ರೀ ಆಕೆ.
ಹೆಸರಿಟ್ಟಿರ್ಲಿಲ್ವಾ?
ಜೈನಬ ಕುತುಬುದ್ದೀನ್ ಗೋಕಾಕ್.
ಕುತುಬುದ್ದೀನ್. ಹಾಂ, ಹೇಳಿ ಹೇಳಿ.
ನಾವು ಮುಸಲ್ಮಾನ್ ರೀ, ತಪ್ಪು ತಿಳ್ಕೊಳ್ರಿ.
ಹಾಂ, ಏ ರೀ, ಮುಸಲ್ಮಾನರಾದ್ರೆ ನಾನು ಯಾಕ್ರಿ ತಂಗಿ ತಪ್ಪು ತಿಳ್ಕೊಳ್ಳಿ, ಹೇಳ್ರಿ.
ಹ್ಞೂ
ಏನದು, ಏನಾಗಿರೋದದು?
ಸರ್, ಒಂದ್ ಸ್ವಲ್ಪ ಸಮಸ್ಯೆ ಆಗೈತ್ರಿ ಅದ. ಅದ ನಾವ್ ಏನ್ ಅಂತ ನಮ್ಗೆ ಗೊತ್ತಾಯ್ದಿರ್ಕಿಲ್ರಿ ಅದ.
ಹಾಂ
ಇದು ಫ್ಯಾಕ್ಟ್ ಐತೇನ್ರಿ, ಡೇಟ್ ಗಿಟ್ ಎಲ್ಲಾ ಬಿಡ್ತೇನೆ ನಿಮ್ಗ. ನಾವು ಜೋಳ ಬಿತ್ತೋಕಿ ಸರ್, ನಾವು ಹೊಲ್ದಾಗ ಕೆಲಸ ಮಾಡ್ತೇವ್ರಿ.
ಹಾಂ ಹಾಂ.
ಅವಾಗ ಒಂದ್ ಸ್ವಲ್ಪ ಸುಳಿ ಮಗ ಯಾವ ಬಂದ ಏನ್ ಕೆಲಸ ಮಾಡಿಬಿಟ್ಟಾನ್ರಿ.
ಎಲ್ಲಿ ಕರ್ಕೊಂಡೋಗಿ ಮಾಡಿರೋದದು?
ಯರಗಟ್ಟಿ ಒಳಗ್ ಸರ್.
ಏನದು ಅದು? ಈ ಪ್ಲೇಸ್ ಏನು, ಏನು ಜಾಗ ಅದು?
ಅದು ಮಸೀದಿ ಸರ್, ರೋಡ್.
ಮಸೀದಿ ಒಳಗೆ ಮಗು ಕರ್ಕೊಂಡೋಗಿರೋದಾ?
ಹ್ಞೂ ರೀ.
ಮಸೀದಿ ಒಳಗೆ ಮಗು ಕರ್ಕೊಂಡೋಗಿ ಆ ರೀತಿ ಮಾಡಿರೋದು?
ಹ್ಞೂ ರೀ ಸರ್. ಸರ್ ಏನ್ ಆಗೋದೆಲ್ಲ ಆಗೈತ್ರಿ, ನಮ್ಗೆ ಗೊತ್ತಾಯ್ದಿರ್ಕಿಲ್ರಿ ಅದ.
ನಿಮಗೆ ಮಗುಗೆ ಏನಾಗಿದೆ ಅನ್ನೋದೇ ಗೊತ್ತಿಲ್ಲ. ಎಷ್ಟು ದಿನ ಆಯ್ತು?
ಸರ್, ಇದು ಒಂದ್ ಇಲ್ಲಂದ್ರು ಒಂದ್ ವರ್ಷ ಆತ್ರಿ.
ಒಂದು ವರ್ಷ ಆಗಿದೆಯಾ?
ನಮ್ಗ್ ಗೊತ್ತಿಲ್ರಿ ಸರ್.
ಇದು ವಿಡಿಯೋ ಯಾವಾಗ ಗೊತ್ತು ಸಿಕ್ತು ನಿಮಗೆ?
ಅದ ಈಗ ನಾನು ಅವಾಗ ಕೊಟ್ರ ಅವ್ರ ನಂಗ ಹಿಕ್ಕಟ್ಟ ಕೇಳಿನ್ರಿ ನಾ ಅವ್ರಿಗೆ.
ಹಾಂ
ಸರ ಇಲ್ಲಿ ಏನಾಗಿತ್ತಂದ್ರಿ, ನಾನು ಊರ್ ಬಿಟ್ಟು ಬಂದನ್ರಿ ಸರ್.
ಹಾಂ,
ನಾನ ಬ್ಯಾರೆ ಊರವ್ರಿ.
ಓಕೆ.
ದುಡ್ಕೊಂಡ್ ತಿನ್ನಾಕ್ ಬಂದ್ ಈ ಊರಾಗ ಅದನ್ರಿ ಸರ್.
ಹಾಂ,
ದುಡ್ಕೊಂಡ್ ಈ ಊರಾಗ ಬಂದ್ರಿ ಇಲ್ಲಿ ಎಲ್ಲಾ ಮಂದಿ ನೋಡ್ರಿ, ಊರ್ ಬಿಟ್ಟು ಬಂದ್ರ ಯಾರು ಹಚ್ಚುವುದು.
ಅಲ್ಲ ಅಲ್ಲ, ನಾ ಊರು ಊರಿಗೆ ಬಿಟ್ಟು ಬರೋದಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಯಾವ ಊರ್ನಲ್ಲೇ ಇರಲಿ, ಯಾವುದೇ ಕ್ಷಣದಲ್ಲಿ ಇರಲಿ, ಮಗಳಿಗೆ ಹಂಗಾಗಿದೆ ಅಂತಂದ್ರೆ ತಲೆ ಕತ್ತರಿಸ್ಬೇಕು ಅನ್ಸುತ್ತೆ ಯಾವುದೇ ಅಪ್ಪಂಗಾದ್ರೂ.
ಹ್ಞೂನ್ರಿ ಸರ. ಈಗ ನಮಗ್ ಈಗ ಗೊತ್ತಾಗೈತ್ರಿ ಅದ.
ಹಾಂ,
ಸರ್ ನಿಂಬಲ್ಲಿ ಮಾತಾಡ್ರಿ ಇದಕ್ಕೆ
ಈಗ ಅವನ ಮೇಲೆ ಕೇಸ್ ಆಗ್ಲಿಲ್ವಾ ಅದು?
ಸರ್. ನಾನು ಬರು ಹುಡ್ದ ಇವ್ರೆಲ್ಲಾ ಕಳ್ಸಿ ಬಿಟ್ಟಾರ್ರಿ ಅವ್ರ. ಅದ್ನು ಕೊಡ್ತಾನ ನಿಮಗ.
ಅಲ್ಲ, ಎಫ್ ಐ ಆರ್ ಆಗಿಲ್ವಾ ಅವನ ಮೇಲೆ? ಅರೆಸ್ಟ್ ಆಗ್ಲಿಲ್ವಾ ಅವನು?
ಇಲ್ರಿ ಸರ್, ಅವ್ರ ಏನ್ ಮಾಡ್ರಿ ಗೊತ್ತೈತೇನ್ರಿ, ನಾನು ಹೊಲದಿಂದ ಬರುಗುಡ್ದ ಅವ್ನ ಕಳ್ಸಿ ಬಿಟ್ಟಿರ್ತಾರ.
ಹಾಂ, ಅವನು ಎಲ್ಲಿ ಅಂತ ಗೊತ್ತಿಲ್ಲ ಈಗ.
ಅವ ಇದ್ರಾಮ್ರಿ ಸರ್, ಏನ್ರಿ ಇದ ಜಮಖಂಡಿ ಹತ್ರ ಒಂದ್ ಒಂದ್ ಊರ್ ಐತ್ರಿ ಅವ್ದ. ನನ್ನ
ಅಲ್ಲ, ಈಗ ಅವನು ಎಲ್ಲಿದ್ದಾನೆ?
ಸರ್, ಅವ ಏನಾಗಿತ್ತು ಗೊತ್ತೈತೇನ್ರಿ, ನಾವು ಬೀಜಾಳ್ ಬಿತ್ತಾಕ್ ಹೋಗಿದ್ವಿ ಸರ್.
ಹಾಂ
ಜೋಳದ ಹೊಲಕ್ ಹೋಗಿದ್ದೀವ್ರಿ.
ಹಾಂ,
ಇದು ಬೆಳಬೆಳಗ್ಗೆ ಆಗೈತ್ರಿ ಸರ್.
ನೀವು ಸ್ಟೇಷನ್ಗೆ ಹೋಗ್ಲಿಲ್ವಾ? ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ವಾ?
ಅಂದ್ರ ಸರ್ ಇಲ್ಲಿ ಯಾರು ಹಚ್ಕೊಳ್ರಿ ನಮ್ಗ, ನಾವು ಅಂಜಿಕೆ ಹಚ್ಚಿ ಹೋಗ್ಲಿಲ್ರಿ ಸರ್. ನಾ ಇಲ್ಲೇ ಇಲ್ರಿ, ಮನ್ಯಾಗ ಹೆಣ್ಮಕ್ಳ ಅಟ್ಟ ರೀ
ಅಲ್ಲ, ಹೆಣ್ಮಕ್ಳೇ ಆಗ್ಲಿ ಪೊಲೀಸ್ನವ್ರಿಗೆ ಹೋಗಿ ಕೊಡ್ಬೇಕು, ದೂರು ಕೊಡ್ಬೇಕಲ್ವಾ ನೀವು?
ಸರ. ಹಿಂಗೆಲ್ಲಾ ಆಗೈತ್ರಿ, ಈಗ ಏನ್ ಮಾಡುದ್ರಿ ಸರ್?
ಸರಿ, ನಾನು ಮಾತಾಡ್ತೀನಿ.